ಸ್ನೇಹಿತರೆ, ಉಚಿತ ಅಕ್ಕಿ ಹಣವನ್ನ ಪಡಿತಿದ್ದಂತವರಿಗೆ ರಾಜ್ಯ ಸರ್ಕಾರ ಒಂದು ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದೆ. ಸ್ನೇಹಿತರೆ, ಜನವರಿ ತಿಂಗಳಿನಿಂದ ನಿಮಗೆ ಏನು ಉಚಿತ ಅಕ್ಕಿ ಹಣ ಕ್ಯಾನ್ಸಲ್, ಜನವರಿ ತಿಂಗಳಿನಿಂದ ನಿಮಗೆ ಅಕ್ಕಿ ಹಣ ಬರಲ್ಲ. ಹೌದು ಸ್ನೇಹಿತರೆ, ಈಗ ಇದು ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ರಾಜ್ಯ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಒಂದು ಹೊಸ ಅಪ್ಡೇಟ್ ಇದು. ಸ್ನೇಹಿತರೆ, ಈಗ ಏನು ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಬಿಡುಗಡೆ ಆಗಿದೆ, ಆಲ್ರೆಡಿ ಬಿಡುಗಡೆ ಆಗ್ತಾ ಇದೆ. ಇನ್ನೇನು ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣವನ್ನ ಪಡೆದಿದ್ವಿ ಅಂತ ಬಹಳಷ್ಟು ಮಂದಿ ಖುಷಿ ಪಟ್ಟಿದ್ರು. ಇನ್ನು ಪ್ರತಿ ತಿಂಗಳ ನಮಗೆ ಅಕ್ಕಿ ಹಣ ಬರ್ತ ಬರುತ್ತೆ ಅಂತ ಬಹಳಷ್ಟು ಮಂದಿ ಖುಷಿ ಪಟ್ಟಿದ್ರು. ಸೊ ಅಂತವ್ರಿಗೆಲ್ಲ ಈಗ ರಾಜ್ಯ ಸರ್ಕಾರ ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದೆ. ಹೌದು ಸ್ನೇಹಿತರೆ, ಜನವರಿ ತಿಂಗಳಿನಿಂದ ನಿಮಗೆ ಏನು ಉಚಿತ ಅಕ್ಕಿ ಹಣ ಬರಲ್ಲ. ಹಾಗಾದ್ರೆ ಬನ್ನಿ, ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಿಮಗಾಗಿ ತಿಳಿಸ್ಕೊಡ್ತಾ ಇದೀನಿ. ಯಾಕಂದ್ರೆ ಏನು ಆ ಅಕ್ಕಿ ಹಣವನ್ನ ಕೊಡೋ ಬದಲು ಏನು ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತಾರಾ, ಅಥವಾ ಏನು ಸರ್ಕಾರದ ಹತ್ರ ಏನು ಫಂಡ್ ಇಲ್ವಾ ಹಣ ಕೊಡೋದಕ್ಕೆ, ಈ ರೀತಿಯಾದಂತ ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ಬೋದು. ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ರಾಜ್ಯ ಸರ್ಕಾರ ಯಾಕೆ ಈ ಒಂದು ಜನವರಿ ತಿಂಗಳಿಂದ ಉಚಿತವಾದಂತ ಅಕ್ಕಿ ಹಣವನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಸಂಪೂರ್ಣವಾಗಿ ಬಂದ್ ಮಾಡ್ತಾ ಇದ್ದಾರಾ, ಏನಿದು ಮಾಹಿತಿ, ಯಾವ ರೀತಿ ಹೊಸ ಅಪ್ಡೇಟ್ ಬಂದಿದೆ ರಾಜ್ಯ ಸರ್ಕಾರದ ಕಡೆಯಿಂದ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಅನ್ನಭಾಗ್ಯ ಯೋಜನೆಯ ಉಚಿತವಾದಂತ ಅಕ್ಕಿ ಹಣವನ್ನ ಪಡಿತಿದ್ದಂತವ್ರು ತಪ್ಪದೆ ಈ ಒಂದು ಮಾಹಿತಿಯನ್ನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಜೊತೆಗೆ ಈ ಅನ್ನಭಾಗ್ಯ ಯೋಜನೆಯ ಉಚಿತ ಹಣವನ್ನ ಪಡಿತಿದ್ದಂತವ್ರು ಎಲ್ಲರಿಗೂ ಈ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಮಾಡಿ. ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ವಿಡಿಯೋನ ನೋಡ್ತಿರುವಂತವ್ರು ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಯಾಕಂದ್ರೆ ನಿಮ್ಮ ಲೈಕೇ ನಮ್ಗೆ ಪ್ರೋತ್ಸಾಹ. ನಾವು ಒಂದು ಹೊಸ ಜೆನ್ಯೂನ್ ಕಂಟೆಂಟ್ ಅನ್ನ ಮಾಡೋದಕ್ಕೆ ನಮ್ಗೆ ಪ್ರೋತ್ಸಾಹ ಸಿಗುತ್ತೆ ಲೈಕ್ ಕೊಡೋದ್ರಿಂದ. ತಪ್ಪದೆ ಎಲ್ಲರೂ ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ. ಹೌದು ಸ್ನೇಹಿತರೆ, ಇದೀಗ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ಬಂದಿರುವಂತಹ ಒಂದು ಹೊಸ ಅಪ್ಡೇಟ್. ಹೌದು ಸ್ನೇಹಿತರೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಲ್ಲಿ ಇವತ್ತ ಒಂದು ಸಭೆಯನ್ನ ನಡೆಸಲಾಗಿತ್ತು. ಏನಪ್ಪಾ ಅಂತಂದ್ರೆ, ಈ ಒಂದು ಉಚಿತವಾದಂತ ಅಕ್ಕಿ ಹಣ ಕೊಡೋದ್ರ ಬಗ್ಗೆ ಈ ಒಂದು ಸಣ್ಣ ಒಂದು ಸಭೆಯನ್ನ ನಡೆಸಲಾಗಿತ್ತು. ಇದರಲ್ಲಿ ತಿಳಿದು ಬಂದಿರುವಂತಹ ಮಾಹಿತಿ ಏನಪ್ಪಾ ಅಂತಂದ್ರೆ, ಜನವರಿ ತಿಂಗಳಿನಿಂದ ಉಚಿತವಾದಂತ ಅಕ್ಕಿ ಹಣವನ್ನ ಕೊಡಲ್ಲಂತೆ. ಹೌದು ಸ್ನೇಹಿತರೆ, ಈ ರೀತಿಯಾದಂತ ಒಂದು ಹೊಸ ಅಪ್ಡೇಟ್ ಅನ್ನ ಕಳಿಸಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಇವತ್ತ ಏನು ಆ ನಿನ್ನೆ ನೈಟ್ಲಿಂದಾನೇ ಏನು ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಪ್ರತಿಯೊಬ್ಬರ ಖಾತೆಗೆ ಬಿಡುಗಡೆ ಆಗ್ತಾ ಇದೆ. ಇನ್ನೇನು ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣವನ್ನ ಪಡೆಯುವಂತ ಒಂದು ಪರಿಸ್ಥಿತಿಯಲ್ಲಿ ಖುಷಿಯಾಗಿದ್ದಾರೆ ಜನ. ಸೊ ಅಂತದ್ರಲ್ಲಿ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಇನ್ನು ನಿಮಗೆ ಏನಾದ್ರೂ ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಬಂದಿಲ್ಲಪ್ಪ ಅಂತಂದ್ರೆ ಯಾವುದೇ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಇನ್ನು ಎರಡು ಮೂರು ದಿನಗಳಲ್ಲಿ ನಿಮ್ಮ ಖಾತೆಗಳಲ್ಲಿ ಹಣ ಬಂದಿಲ್ಲ ಅಂದ್ರೆ ಜಮಾ ಆಗುತ್ತೆ. ಯಾಕಂದ್ರೆ ನಿನ್ನೆ ನೈಟ್ಲಿಂದನೇ ಎಲ್ಲರಿಗೂ ಹಣ ಜಮಾ ಆಗಿದೆ. ಇವತ್ತು ಕೂಡ ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಬಹಳಷ್ಟು ಮಂದಿಗೆ ಬಂದಿದೆ. ಆದ್ರೆ ಈಗ ಬಂದಿರೋದು ಜನವರಿ ತಿಂಗಳದ್ದು. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಈಗ ಆಲ್ರೆಡಿ ಜನವರಿ ತಿಂಗಳದ್ದು ಏನಿದೆ ಆ ರೇಷನ್ ಅನ್ನ ಕೇವಲ ಐದು ಕೆಜಿ ಅಕ್ಕಿಯನ್ನ ಮಾತ್ರ ಹಾಕಿದ್ದಾರೆ. ಸರ್, ಹಾಗಾದ್ರೆ ನಿಮಗೆ ಮತ್ತೆ ಏನು ಅಕ್ಕಿ ಹಣವನ್ನ ಕ್ಯಾನ್ಸಲ್ ಮಾಡ್ತಾರಂತೆ, ಕೇವಲ ಐದು ಕೆಜಿ ಅಕ್ಕಿ ಹಾಕಿದಾರಲ್ಲ ಅಂತ ಕೇಳ್ಬೋದು. ಸ್ನೇಹಿತರೆ, ಇಲ್ಲಿ ಒಂದು ವಿಚಾರ ನಿಮಗೆ ನೆನಪಿರ್ಲಿ, ಉಚಿತವಾದಂತ ಅಕ್ಕಿ ಹಣವನ್ನ ಅಂದ್ರೆ ಜನವರಿ ತಿಂಗಳಿಂದ ಉಚಿತವಾದಂತ ಅಕ್ಕಿ ಹಣವನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಆದ್ರೆ ಎಲ್ಲರಿಗೂ ಅಲ್ಲ, ಕೆಲವರಿಗೆ ಮಾತ್ರ. ಇದು ನಿಮ್ಗೆ ಗಮನದಲ್ಲಿ ಇಟ್ಟಿರ್ಬೇಕು. ಹೌದು ಸ್ನೇಹಿತರೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ತಿಳಿಸಿರುವ ಪ್ರಕಾರ ಕೆಲವರಿಗೆ ಮಾತ್ರ ಜನವರಿ ತಿಂಗಳಲ್ಲಿ ಈ ಒಂದು ಉಚಿತವಾದಂತ ಅಕ್ಕಿ ಹಣ ಬರಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಯಾರಪ್ಪ ಅಂತಂದ್ರೆ ಅವರು ನಿಮಗೆ ration card, B P L ration ಕಾರ್ಡ್ಗಳು ಇರ್ತವೆ. ಆದ್ರೆ B P L ration card ಅನ್ನ ನೀವು ಏನ್ ಮಾಡ್ತೀರಾ, ಆಹಾರ ಧಾನ್ಯಗಳನ್ನ ಪಡಿತೀರಾ ಅದಲ್ಲ, ಅದನ್ನ ಕೇವಲ ಗೌರ್ಮೆಂಟ್ ಸ್ಕೀಮ್ಗಳಿಗೆ ಅಥವಾ ಆಸ್ಪತ್ರೆಗಳಲ್ಲಿ ಈ ಒಂದು ಬೆನಿಫಿಟ್ ಗಳನ್ನ ಪಡೆಯೋದಕ್ಕೆ ಮಾತ್ರ ಉಪಯೋಗ ಮಾಡ್ಕೊಳ್ತಿರ್ತಾರೆ. ಆದ್ರೆ ಆಹಾರ ಧಾನ್ಯಗಳನ್ನ ಸ್ಟೋರ್ಗಳಲ್ಲಿ ನೀಡುವಂತ ಅಥವಾ ಸೊಸೈಟಿಗಳಲ್ಲಿ ನೀಡುವಂತ ಆಹಾರ ಧಾನ್ಯಗಳನ್ನ ಪಡಿತಿರೋದಿಲ್ಲ. ಸೊ ಅಂತವ್ರಿಗೆ ಈ ಜನವರಿ ತಿಂಗಳಿಂದ ಉಚಿತವಾದಂತ ಅಕ್ಕಿ ಹಣವನ್ನ ಕೊಡಲ್ಲ, ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಏನು ಕಳೆದ ಮೂರು ತಿಂಗಳಿಂದ ಯಾರ್ಯಾರು ನಿಮ್ಮ ಒಂದು ಸ್ಟೋರ್ಗಳಲ್ಲಿ ಅಕ್ಕಿಯನ್ನ ಹಾಕ್ತಿದ್ದಾರೆ, ಆಹಾರ ಧಾನ್ಯಗಳನ್ನ ಕೊಡ್ತಾ ಇದ್ದಾರೆ, ಸೊ ಅಂತವ್ರು ಯಾರು ಪಡಿತಾ ಇಲ್ಲ, ಕಳೆದ ಮೂರು ತಿಂಗಳಿಂದ ಯಾರು ರೇಷನ್ ಅನ್ನ ಪಡಿತಾ ಇಲ್ಲ, ಸೊ ಅಂತವ್ರಿಗೆ ಈ ಒಂದು ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣವನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಏನಿದೆ ಇವತ್ತ ನಡೆದಂತ ಸಭೆಯಲ್ಲಿ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಹಾಗಾದ್ರೆ ಉಳಿದಂತವರಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ, ಕಂಟಿನ್ಯೂ ಆಗಿ ಅವ್ರಿಗೆ ಈ ಒಂದು ಉಚಿತವಾದಂತ ಅಕ್ಕಿ ಹಣ ಬರುತ್ತೆ. ಈಗ ಆಲ್ರೆಡಿ ಸ್ಟೋರ್ಗಳಲ್ಲಿ ಜನವರಿ ತಿಂಗಳದ್ದು ಆಹಾರ ಧಾನ್ಯಗಳನ್ನ ಕೊಟ್ಟಿದ್ದಾರೆ, ಕೇವಲ ಐದು ಕೆಜಿ ಅಕ್ಕಿಯನ್ನ ಕೊಟ್ಟಿದ್ದಾರೆ. ಇನ್ನು ಉಳಿದಂತ ಐದು ಕೆಜಿ ಅಕ್ಕಿ ಬದಲು ಹಣವನ್ನ ನಿಮ್ಮ ಖಾತೆಗೆ ಅತಿ ಶೀಘ್ರದಲ್ಲೇ ಜಮಾ ಮಾಡ್ತಾರೆ. ಈಗ ಸದ್ಯದಲ್ಲಿ ನಾಲ್ಕನೇ ಒಂದು ಆ ಏನು ಡಿಸೆಂಬರ್ ತಿಂಗಳಿನ ಒಂದು ಉಚಿತವಾದಂತ ಅಕ್ಕಿ ಹಣ ಎಲ್ಲರ ಖಾತೆಗೆ ಬರೋದಕ್ಕೆ ಶುರು ಆಗಿದೆ ನಿನ್ನೆಲಿಂದ. ಅಂದ್ರೆ ಕೆಲವರಿಗೆ ಬಂದಿಲ್ಲ ಅಂದ್ರೆ ನೀವು ಗಾಬರಿ ಪಡುವಂತ ಅವಶ್ಯಕತೆ ಇಲ್ಲ, ಅತಿ ಶೀಘ್ರದಲ್ಲಿ ನಿಮ್ಮ ಖಾತೆ ಕೂಡ ಆ ಒಂದು ಹಣ ಜಮಾ ಆಗುತ್ತೆ.